ಸಮಯ ಆಗಿರೋದ್ರಿಂದ ಒಂದು ಎರಡು ಮಾತುಗಳಲ್ಲಿ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತೇನೆ ಬಂಧುಗಳೇ. ಇವತ್ತು ಯಲಹಂಕ ತಾಲೂಕಿನ ಇತಿಹಾಸದಲ್ಲಿ ನಾವೆಲ್ಲ ಕೂಡ ನೆನಪಲ್ಲಿ ಇಟ್ಕೊಳ್ತಕ್ಕಂಥ ದಿನ. ಇಲ್ಲಿ ಇವತ್ತೇನು ಸಾಮರ್ಥ್ಯ ಸೌಧ, ಮಿನಿ ವಿಧಾನಸೌಧ ಯಲಹಂಕದಲ್ಲಿ ನಿರ್ಮಾಣ ಆಗೋದಕ್ಕೆ ಮೊದಲು ಶರಾವತಿ ಹೋಟ್ಲಲ್ಲಿ ನಮ್ಮ ತಾಲೂಕು ಆಫೀಸು, ಸಬ್ ರಿಜಿಸ್ಟರ್ ಆಫೀಸ್ ಇತ್ತು. ಮೂರು ಮಾಡಿ ನಾಲ್ಕು ಮಾಡಿ ಎತ್ತು ಹೋಗ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಎಲ್ಲಿ ಮಿನಿ ವಿಧಾನಸೌಧ ಮಾಡಬೇಕು ಅಂತೇಳಿ ಭಾಳ ಯೋಚನೆಯನ್ನು ಮಾಡಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಕೂಡ ಅವತ್ತು ಮಾಹಿತಿಯನ್ನು ಕೊಟ್ಟಿದ್ದೆ ನಾನು. ಎನ್ ಇ ಎಸ್ ಆಫೀಸ್ ಕಚೇರಿ ಇತ್ತು, ಯಾಕಂದರೆ ನಮಗೂ ಅವ್ರು ಸೇರಿದಂಗೆ ಅದು ತಾಲೂಕು ಕಚೇರಿ ಇತ್ತು. ಆ ಜಾಗವನ್ನು ಸರ್ವಾನುಮತದಿಂದ ತೀರ್ಮಾನವನ್ನು ಮಾಡಿ ಈಗ ಇಲ್ಲೆಲ್ಲ ಕ್ವಾರ್ಟರ್ಸ್ಗಳಿದ್ವು, ಅವ್ರನ್ನೆಲ್ಲ ಮನವೊಲಿಸಿ ಖಾಲಿ ಮಾಡಿ ಈ ಜಾಗವನ್ನು ತಗೊಂಡು ಸುಸಜ್ಜಿತವಾದಂಥ ಮಿನಿ ವಿಧಾನಸೌಧವನ್ನು ನಿರ್ಮಾಣ ಮಾಡಿ ಸುಮಾರು ಇಪ್ಪತ್ತಾರು ಕಚೇರಿಗಳು ಒಂದೇ ಕಡೆ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಅವಧಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ವಿ. ಇದಾದ ಮೇಲೆ ನಮ್ಮದು ಬೆಂಗಳೂರು ಉತ್ತರ ಅಪರ ತಾಲೂಕು ಅಂತಿತ್ತು, ನಾರ್ತ್ ತಾಲೂಕು ನಮ್ಮದು ಅಪರ ತಾಲೂಕು ಅಂತೇಳಿ. ಇದೇನು ಬೆಂಗಳೂರು ಅಪರ ತಾಲೂಕು ವಿಚಿತ್ರವಾಗಿದೆ ಅಂತೇಳಿ ಆವಾಗ ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಸಹಕಾರದೊಂದಿಗೆ ಇದನ್ನು ಯಲಹಂಕ ತಾಲೂಕು ಅಂತೇಳಿ ಸರ್ಕಾರದಿಂದ ಘೋಷಣೆಯನ್ನು ಮಾಡಿ ಈಗ ನಮ್ಮದು ಪ್ರತ್ಯೇಕವಾದಂಥ ಯಲಹಂಕ ತಾಲೂಕು ಕೂಡ ಆಗಿದೆ. ಮಿನಿ ವಿಧಾನಸೌಧ ಆಯಿತು, ತಾಲೂಕು ಆಯಿತು, ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ವಿ. ನಮ್ಮ ಸಂಘಟನೆಗಳು ಶುರು ಮಾಡಿದ್ರು. ಅಣ್ಣ, ವಿಧಾನಸೌಧ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇದೆ. ಇಷ್ಟು ಭವ್ಯವಾದಂಥ ಮಿನಿ ವಿಧಾನಸೌಧ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಮಾಡಬೇಕು ಅಂತೇಳಿ ಎರಡು ಸಾವಿರದ ಹನ್ನೊಂದರಿಂದನೂ ಇವ್ರ ಹೋರಾಟ. ಅದರಲ್ಲಿ ಕೂಡ ಸನ್ಮಾನ್ಯ ಮಾರಪ್ಪನವರ ಡಿ ಎಸ್ ಎಸ್ ಸಂಘಟನೆ, ನಮ್ಮ ಶ್ರೀನಿವಾಸು ರಾಜಣ್ಣವರ ಕೆಂಪು ಸೇನೆ, ನಾಗರಾಜ್ ಅವರ ಕೆಂಪು ಸೇನೆಯ ಹೋರಾಟ, ಜೊತೆಯಲ್ಲಿ ನಮ್ಮ ಮುನ್ರಾಜು ಜೈ ಭೀಮ್ ಸಂಘಟನೆ ಮತ್ತು ಎಲ್ಲ ದಲಿತ ಸಂಘಟನೆಗಳು, ಪಿ ವಿ ಸಿ ಮುನಾಂಜಿನಪ್ಪ ಅವರ ಸಂಘಟನೆ, ಇವರೆಲ್ಲರೂ ಕೂಡ ನಿಮ್ಮ ಸರ್ಕಾರ ಐತೆ ಪ್ರತಿಮೆಯನ್ನ ಮಾಡಬೇಕು ಅಂತೇಳಿ. ಅದಕ್ಕೆ ಮೊದಲೇ ನಾಡಪ್ರಭು ಕೆಂಪೇಗೌಡರ ಕ್ಷೇತ್ರ ಆಗಿರೋದ್ರಿಂದ ಅವ್ರದ್ದು ಒಂದು ಪ್ರತಿಮೆನೂ ಆಯಿತು. ಬಸವಣ್ಣವರು ಮೊದಲನೇ ಅನುಭವ ಮಂಟಪವನ್ನು ಮಾಡಿದಂಥವ್ರು, ಅವ್ರದ್ದು ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಭವ್ಯವಾಗಿರಬೇಕು, ಸುಂದರವಾಗಿರಬೇಕು ಅಂತೇಳಿ ಆಗ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿಗಳಾಗಿದ್ದರು. ಅವರು ಕೇಳಿದ್ವಿ, ಮಾರಪ್ಪ ಅವರು ನಾವೆಲ್ಲ ಹೋಗಿದ್ವಿ ಸಂಘಟನೆಯವರು, ಸರ್ ಇದು ಪಕ್ಷಾತೀತವಾಗಿ ಬಂದಿದ್ದೀವಿ, ದುಡ್ಡು ಬೇಕು ನಮಗೆ ಅಂತೇಳಿ. ಆವಾಗ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿ ಅದನ್ನು ಚಿತ್ರಕಲಾ ಪರಿಷತ್ ಅವ್ರಿಗೆ ಕೊಟ್ವಿ, ಯಾಕಂದರೆ ಬೇರೆ ಕೊಟ್ಟರೆ ಎಲ್ಲಿ ಕೆಡಿಸ್ತಾರೋ ಅಂತೇಳಿ ಅವ್ರಿಗೆ ಕೊಟ್ಟು ಇಡೀ ಸಂಘಟನೆಯವರು ಎರಡು ಮೂರು ವರ್ಷಗಳ ಸತತ ಪ್ರಯತ್ನ ಮಾಡಿದ್ವಿ. ಮೂರ್ತಿ ನಿರ್ಮಾಣ ಆಯಿತು. ನಮ್ಮೆಲ್ಲರ ಒತ್ತಾಯ ಇದ್ದಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ಕರೆಸಿ ಉದ್ಘಾಟನೆ ಮಾಡಬೇಕು ಅಂತ. ಸತತವಾಗಿ ಒಂದು ವರ್ಷ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಡವನ್ನು ಹಾಕ್ತೀವಿ. ಬೇರೆ ಬೇರೆ ಅನಿವಾರ್ಯ ಕಾರಣಗಳಿಂದ ಆಗಿರಲಿಲ್ಲ. ಇವತ್ತು ಸುಸಂದರ್ಭ ಬಂದಿದೆ. ಸನ್ಮಾನ್ಯ ಮಹಾದೇವಪ್ಪ ಅವರನ್ನ ನಾವು ಹೋಗಿ ಹೇಳಿದ್ವಿ, ಅಣ್ಣ ಹೆಂಗನ ಮಾಡಿ ಸಿ ಎಂ ಡೇಟ್ ನೀನು ಫಿಕ್ಸ್ ಮಾಡಲೇಬೇಕು, ಅವ್ರು ಬರೋವರೆಗೂ ಅದು ನಾವು ಟಾರ್ಪಲ್ ತೆಗಿಯೋಕೆ ಆಗೋದಿಲ್ಲ ಅಂತೇಳಿ. ಅದ್ರ ಜೊತೆಯಲ್ಲಿ ನಮ್ಮ ಸಂಘಟನೆಯವರು ಕೂಡ ಸಾಕಷ್ಟು ಒತ್ತಾಯವನ್ನು ಹಾಕಿ ಕೊನೆಗೆ ಒಂದು ವಾರಗಳಿಂದ ಡೇಟನ್ನು ನಮಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕವನ್ನು ಕೊಟ್ಟರು. ನಾವು ಬಹಳ ತುರ್ತಾಗಿ ಈ ಸಭೆಯನ್ನು ಕರೆದು ಇವತ್ತು ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಕೈಲಿ ಉದ್ಘಾಟನೆ ಮಾಡಿದ್ದೀವಿ. ದೀನದಲಿತರ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ಬಡವರ ಪರವಾಗಿ ಕಾಳಜಿ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರ ಕಡೆಯಿಂದ ಅಂಬೇಡ್ಕರ್ ಅವರ ಪ್ರತಿಮೆ, ಮಹಾದೇವಪ್ಪ ಅವರ ಕಡೆಯಿಂದ ಅವರ ಅಮೃತಹಸ್ತದಿಂದ ಆದರೆ ಇದಕ್ಕೊಂದು ಅರ್ಥ ಬರ್ತದೆ ಅಂತೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಇವತ್ತೆಲ್ಲ ಕೂಡ ಯಾರ್ಯಾರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರೋ ನಿಮ್ಮ ಜೀವಮಾನದಲ್ಲಿ ಇದು ಮರೆಯಲಾರದಂಥ ಒಂದು ದಿನ ಇದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಏನು ನಿರ್ಮಾಣ ಮಾಡಿದ್ದೀವಿ, ಬರುವಂಥ ಜನಗಳಿಗೆ ಅನಿಸ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಮಗೆ ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಕಚೇರಿಗಳಲ್ಲಿ ಅಧಿಕಾರಿಗಳಿದ್ದಾರೆ, ಅವ್ರು ನೋಡ್ಕೊಂಡು ನೀವು ಹೋಗಿ ನಿಮ್ಮ ಹಕ್ಕುಗಳನ್ನ ಅಲ್ಲಿ ಕೇಳಬೇಕಾಗ್ತದೆ. ನೀವು ಜನಪ್ರತಿನಿಧಿ ನಾವಿಲ್ಲಿ ಇರ್ತೀವಿ, ನೀವು ಬಂದಂಥ ಜನ ಸಂವಿಧಾನದಲ್ಲಿ ನಮ್ಗೆ ಹಕ್ಕುಗಳನ್ನು ಕೊಟ್ಟವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ನಿಮ್ಗೆ ನಮಸ್ಕಾರ ಮಾಡಿ ಒಳಗಡೆ ಹೋಗ್ತಾ ಇದೀವಿ, ನಮ್ಮ ಕೆಲಸ ಆಗೋವರೆಗೂ ಬಿಡೋದಿಲ್ಲ, ಅವ್ರು ನೋಡ್ಕೊಂಡು ಹೋಗಿ ನೀವು ಒಳಗಡೆ ಕೆಲಸ ಮಾಡಬೇಕು, ಇನ್ನು ಬಿಡಂಗೆ ಇಲ್ಲ ನೀವು ಇದ್ರದ್ದು. ಕೇವಲ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ಹೋರಾಟ ಮಾಡೋದಲ್ಲ, ನಮ್ಮ ಹಕ್ಕುಗಳನ್ನು ಇವತ್ತು ನಾನು ಒಬ್ಬ ಶಾಸಕನಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವತ್ತು ಘನವೆತ್ತ ಸಿದ್ದರಾಮಣ್ಣರಿದ್ದಾರೆ, ಅನೇಕ ಮಂತ್ರಿಗಳಿದ್ದಾರೆ. ಆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮಗೆಲ್ಲ ಕೂಡ. ಇವತ್ತು ನಾವು ಈ ಸ್ಥಾನಮಾನದಲ್ಲಿ ಇರಬೇಕು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಂತ ಏನು ಒಂದು ಅಧಿಕಾರ ಇತ್ತು, ಅದರ ಮುಖಾಂತರ ಇವತ್ತು ನಾವಿಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ದಲಿತರು ಸೇರಿದವರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನದಲ್ಲಿ ಜೀವನ ಮಾಡೋದಕ್ಕೆ, ಅಧಿಕಾರ ನಡೆಸೋದಕ್ಕೆ, ಅವರ ಹಕ್ಕುಗಳನ್ನು ಕೇಳೋದಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಸಮಸ್ತ ಜನತೆಗೆ, ಇಡೀ ಭಾರತದ ಜನತೆಗೆ ನಾಯಕರು. ಇವತ್ತು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಕೂಡ ಬಂದಿದ್ದಾರೆ. ಅನೇಕ ಕಂದಾಯ ಇಲಾಖೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದವರೆ. ಕೆಲವರು ಇಷ್ಟ ಇಲ್ಲದೆ ಇರ್ಬೋದು, ಇಷ್ಟ ಇಲ್ಲದ್ರು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗೋ ದೃಷ್ಟಿಯಿಂದ ಕೆಲವು ವಿಚಾರಗಳನ್ನು ಮಾಡಿದ್ದಾರೆ. ಅವರಿಗೆ ನಾನು ಯಾವಾಗೂ ಕೂಡ ಸಮರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಮಹಾದೇವಪ್ಪ ಅವರು ಅಷ್ಟೇ ಯಾವತ್ತೂ ಸಿಟ್ಟು ಮಾಡ್ಕೊಂಡಿದ್ದು ನಾನು ನೋಡಿಲ್ಲ. ನಾನು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲಿ ಅಣ್ಣ ಒಂದು ಹದಿನೈದು ಕೋಟಿ ಮಿನಿಮಮ್ ಗ್ರಾಂಟ್ ಕೊಡೋಣ ಒಂದ್ಸರಿ ಅಂತ ಹೇಳಿದ್ವಿ. ಬಡ್ಜೆಟ್ ಆಗಲಿ ವಿಶ್ವನಾಥ್ ನಾನು ಕೊಡ್ತೀನಿ ಅಂತೇಳಿ ಪತ್ರವನ್ನು ಕೊಟ್ಟಿದ್ದೀವಿ. ನಾವಿವತ್ತು ಅಂಬೇಡ್ಕರ್ ಭವನ ಇಲ್ಲೇ ಕೂಗಳತೆ ದೂರದಲ್ಲಿದೆ, ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದ್ ಅತ್ಯಂತ ಆಧುನಿಕವಾದಂಥ ಹವಾನಿಯಂತ್ರಿತ ಅಂಬೇಡ್ಕರ್ ಭವನವನ್ನು ಕೂಡ ನಿರ್ಮಾಣ ಮಾಡಿ ಲೋಕಾರ್ಪಣೆಯನ್ನು ಮಾಡಿದ್ವಿ. ಈಗಲೂ ಕಾರ್ಯಕ್ರಮಗಳು ನಡೀತಾನೆ ಅವೆ ಅಲ್ಲಿ.
ಸಮಯ ಆಗಿರೋದ್ರಿಂದ
ಬಾಬಾ ಸ ಬಾಬು ಜಗಜೀವನ್ ರಾಮ್ರವರ ಭವನಕ್ಕೆ ಒಂದು ಕೋಟಿ ರೂಪಾಯಿ ಸರ್ಕಾರ ಕೊಟ್ಟಿದೆ.
ಗೌರವ ಸಮರ್ಪಣೆ ನೆರವೇರ್ತಾ ಇದೆ.
ಒಂದು ಒಳ್ಳೆ ಚೌಲ್ಟ್ರಿಯನ್ನು ಕಟ್ಟಿಸ್ತಾ ಇದ್ದೀವಿ.
ನಮ್ಮೆಲ್ಲರ ಚಪ್ಪಾಳೆಯ ಗೌರವ ಸಮ
ಇನ್ನು ಎರಡು ಕೋಟಿ ರೂಪಾಯಿ ಶಾರ್ಟೇಜ್ ಇದೆ, ಅದಕ್ಕೂ ಕೂಡ ಅನುದಾನವನ್ನು ಕೇಳಿದ್ದೀನಿ, ದಯವಿಟ್ಟು ಅವ್ರು ಕೊಡಬೇಕು. ಇವತ್ತು ನಮ್ಮ ಪನ್ನಣ್ಣವ್ರು ಇರ್ಬೋದು, ನಜೀರ್ ಅಹ್ಮದ್ ಅವರು ಇರ್ಬೋದು, ನಮ್ಮ ಮಾಜಿ ಶಾಸಕರಂತ ಪ್ರಸನ್ನ ಕುಮಾರ್ ಅವರು, ನಮ್ಮ ನಾಗಣ್ಣ, ಎಲ್ಲ ಸಂಘಟನೆಗಳೇ ಮೂಲ ಪಿತೃ ಅವರೇನೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಯನ್ನ ನೀಡಿ ಇದೀಗ ಮಾನ್ಯ ಶಾಸಕ ಹಾಗೂ ಸೋಮಶೇಖರ್ ಅವರ ತಂಡ ಧನ್ಯವಾದಗಳು ಎಲ್ಲೂ ಕೂಡ ಅವರಿಗೆ. ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರು, ಕರ್ನಾಟಕ ಸರ್ಕಾರ.
ಇವತ್ತು ಏನೇನು ಸಂಘಟನೆಗಳು, ವಿವಿಧ ಸಂಘಟನೆ ಐತೆ, ಅದನ್ನು ಹುಟ್ಟಾಕ್ದಂಥವ್ರು.
ಸೊ ಅದು ಇಂದು ಸಾಕಾರ ಆಗ್ತಾ ಇದೆ.
ಜೊತೆಯಲ್ಲಿ ಇವತ್ತು ನಗರಾಭಿವೃದ್ಧಿ ಸಚಿವರು ಬೈರತಿ ಸುರೇಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವಿಧ ಧನ್ಯವಾದಗಳು.
ಯಾಕಂದ್ರೆ ಅವರು ಕೂಡ ಯಲಹಂಕ ತಾಲೂಕ್ನವರೇ, ಅವರ ಹೆಬ್ಬಾಳ ಕ್ಷೇತ್ರ ಕೂಡ ಈ ತಾಲೂಕಿಗೆ ಸೇರೋದ್ರಿಂದ ಅವರು ಕೂಡ ಬಂದಿದ್ದಾರೆ. ಬಟ್ ಅವ್ರ ಕಡೆಯಿಂದ ಸ್ವಲ್ಪ ಗ್ರ್ಯಾಂಟ್ ಕಡಿಮೆ ಆಗ್ತಾ ಇತ್ತಣ್ಣ, ನೀವು ಸ್ವಲ್ಪ ಹೇಳ್ಬೇಕಣ್ಣ ಅದು. ನೀವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ಆದೇಶ ಕೊಟ್ಟು ಸ್ವಲ್ಪ ನಮ್ಮ ಕಡೆ ಬೀಗರು ಅನ್ನೋದಕ್ಕಿಂತಲೂ ಕ್ಷೇತ್ರದ ಶಾಸಕ ಇವತ್ತು ನಾಡಪ್ರಭು ಕೆಂಪೇಗೌಡರ ಊರಲ್ಲಿ ಅಭಿವೃದ್ಧಿಯಲ್ಲಿ ಎಷ್ಟು ಜಾಸ್ತಿ ಆಗ್ತದೋ ಬೆಂಗಳೂರಲ್ಲಿ ಅಷ್ಟು ಜಾಸ್ತಿ ಆಗ್ತದೆ.
ಹಾಗೆ ವೇದಿಕೆ ಎಡಭಾಗದಲ್ಲಿ ನಮ್ಮ ಜೊತೆ ಇರುವಂತಹ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಯಲಹಂಕ ವಿಧಾನಸಭಾ ಕ್ಷೇತ್ರದ ವಿವಿಧ ದಲಿತ ಸಂಘಟನೆಗಳಿಂದ ಬೇಕಾಗಿ ವಿನಂತಿ ಮಾಡ್ಕೋತಾ
ಸೊ ಆ ದೃಷ್ಟಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾನು ಮೂರ್ನಾಲ್ಕು ಸರಿ ಹೋಗಿ ಕೇಳಿದೆ, ಅಣ್ಣ ಅಭಿವೃದ್ಧಿಗೆ ದುಡ್ಡು ಬೇಕು ಅಂತೇಳಿ, ಬಡ್ಜೆಟ್ ಆದ್ಮೇಲೆ ನಾನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ನಿಮ್ಮೆಲ್ಲರ ಚಪ್ಪಾಳೆ ಮುಖೇನ ಬರ್ಮಾಡ್ತಾ ಇದ್ದೀನಿ.
ಯಾರು ಅಭಿವೃದ್ಧಿಯನ್ನು ಮಾಡ್ತಾರೋ ಅವರು ರಾಜಕೀಯವನ್ನು ಮಾಡಿರೋದು ನಾನಂತೂ ನೋಡಿಲ್ಲ.
ಹಾಗೂ ಮಾನ್ಯ ಶಾಸಕರು, ಮಾನ್ಯ ಸಚಿವರವರ ಹದಿನಾಲ್ಕು ಅಡಿ ಎತ್ತರದ ಕಂಚಿನ ಪ್ರತಿಮೆಯ ಲೋಕಾರ್ಪಣೆಯ ಸಮಾರಂಭ ಇದೀಗ ಜ್ಯೋತಿ ಬೆಳಗುವ ಮೂಲಕ ಮುಖೇನ ಸಾಕ್ಷಿಯಾಗೋಣ.
ನಾನು ಕೂಡ ಅಷ್ಟೇ, ಯಾವುದೇ ಪಕ್ಷ ಇದ್ರೂ ಕೂಡ ಅನುದಾನ ಎಲ್ಲ ಹೋಗಿ ಕಾಡಿ ಬೇಡ ಆದ್ರೂ ತಗೊಂಬರ್ತೀನಿ. ಯಾಕಂದ್ರೆ ಜನ ನಮಗೆ ಓಟಾಗಿ ಗೆಲ್ಸಿರ್ಬೇಕಾದ್ರೆ ಅವ್ರಿಗೆ ತಕ್ಕನಾಗಿ ನಾವು ಕೆಲಸ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ.
ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಈ ಭಾಗದ ಬಹು ಜನರ ಬಹುದಿನದ ಕನಸಾಗಿತ್ತು ಅಂಬೇಡ್ಕರ್ ಅವರ.
ಚುನಾವಣೆಯಲ್ಲಿ ಪಕ್ಷ ಇರ್ತದೆ, ಅದಾದ್ಮೇಲೆ ನಾನು ಎಲ್ಲರಿಗೂ ಶಾಸಕ ಇರ್ತಾರೆ. ಚುನಾವಣೆಯಲ್ಲಿ ಸಿದ್ದರಾಮಯ್ಯವ್ರ ಪಕ್ಷ ಇರ್ತಿದ್ರು ಕೂಡ ಸಮಯದ ಅಭಾವದಿಂದ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಬೆಳಗ್ಗೆ ಒಂಬತ್ತುವರೆಗೆ ಜನ ಬಂದಿದ್ರಣ್ಣ, ಬೆಳಗ್ಗೆ ಒಂಬತ್ತುವರೆಯಿಂದ ಜನ ನಿಮಗೋಸ್ಕರ ಕಾಯ್ಕೊಂಡು ಕುಂತಿರ್ತಕ್ಕಂಥದ್ದು.
ಧನ್ಯವಾದಗಳು ಎಲ್ಲ ಅತಿಥಿ. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಮಾನ್ಯ ಶಾಸಕರಾದಂತಹ ಶ್ರೀ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಪ್ರೀತಿಯ ಸ್ವಾಗತವನ್ನ ಗೌರವಿಸುವುದರ ಮೂಲಕ ಕೋರ್ತಾ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವಿಧ ಸಂಘಟನೆ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಲ್ಲಿಸೋಣ.
ಇವತ್ತು ಸನ್ಮಾನ್ಯ ಸಿದ್ದರಾಮಣ್ಣವರು ನೆನಪಲ್ಲಿ ಉಳ್ತಕ್ಕಂಥ ಕೆಲಸವನ್ನ ನನ್ನ ಕ್ಷೇತ್ರಕ್ಕೆ, ರಾಜ್ಯಕ್ಕೆ ಮಾಡ್ತಾ ಇದ್ದಾರೆ. ನನ್ನ ಕ್ಷೇತ್ರಕ್ಕೆ ಒಂದು ಸ್ವಲ್ಪ ಹೆಚ್ಚಿನ ಅನುದಾನವನ್ನ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ, ನಮ್ಮ ಕೃಷ್ಣ ಬೈರೇಗೌಡರು ಅಷ್ಟೇ, ಅವರು ಸ್ವಲ್ಪ ಜಾಸ್ತಿ ಗ್ರಾಂಟ್ ತಗೊಂಡವ್ರೆ, ಸ್ವಲ್ಪ ಸಾಲ ಕೊಟ್ಟರೆ ನೆಕ್ಸ್ಟ್ ವಾಪಸ್ ಕೊಡ್ತೀನಿ ಸರ್.
ಸಮಬಾಳು ಸಮಪಾಲು ತತ್ವದಡಿಯಲ್ಲಿ ಸಾಮಾಜಿಕ ನ್ಯಾಯದಡಿಯಲ್ಲಿ ದೇಶ ಸುಭಿಕ್ಷವಾಗಿ ಸುಭದ್ರ ಸಾಹೇಬರು ಹಾಕಿಕೊಟ್ಟಂತಹ ಅಡಿಪಾಯ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲ.
ಯಾಕಂದ್ರೆ ನಾವು ಅವರಿಬ್ಬರು ಕೂಡ ಅವಳಿ ಕ್ಷೇತ್ರದಲ್ಲಿ ಇರೋದ್ರಿಂದ ಅಭಿವೃದ್ಧಿ ವಿಚಾರದಲ್ಲಿ ನಾನು ಯಾವತ್ತೂ ರಾಜಕೀಯ ಮಾಡಕ್ ಹೋಗೋದಿಲ್ಲ, ನಾನು ಯಾವ ಪಕ್ಷನೂ ನೋಡಕ್ ಹೋಗೋದಿಲ್ಲ. ನಾವು ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ.
ಮಾನ್ಯ ಸಚಿವರಂತ ಶ್ರೀ ಕೃಷ್ಣ ಬೈರೇಗೌಡರಿಗೆ ಈಗ ಗೌರವ ಸಮರ್ಪಣೆ ನೆರವೇರ್ತಾ ಇದೆ.
ಆಗ್ಲೇ ಜನ ಕೂಡ ನಮಗೆ, ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವೋ ಗೊತ್ತಿಲ್ಲ, ಆದ್ರೆ ನಾವು ಮಾಡುವಂಥ ಕೆಲಸ ಇದೆಯಲ್ಲ ಅದು ಯಾವತ್ತೂ ನಮ್ಮನ್ನ ನೆನೆಸ್ತಕ್ಕಂಥ ಕೆಲಸವನ್ನ ಮಾಡ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನ ಮುಗಿಸಿ, ಈಗ ನಮ್ಮ ಜನಪ್ರಿಯ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಮತ್ತು ಈ ಕಾರ್ಯಕ್ರಮದ ರೂವಾರಿಗಳು ಮತ್ತು ಇವತ್ತು ಈ ಕಾರ್ಯಕ್ರಮ ಬಂದಿರತಕ್ಕಂಥ ಸನ್ಮಾನ್ಯ ಮಹಾದೇವಪ್ಪ ಅವರು ತಮ್ಮನ್ನೆಲ್ಲ ಕುರಿತು ಮಾತಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸ್ತಾ ಇರೋದು ನಿರೂಪಣೆಯಲ್ಲಿ ನಾನು ಧನಂಜಯ. ಇದೀಗ ಕಾರ್ಯಕ್ರಮವನ್ನ ನಾಡಗೀತೆಯೊಂದಿಗೆ ಪ್ರಾರಂಭಿಸ್ತೀವಿ. ಈಗ
ಜೈ ಭೀಮ್.